ರಾಮದರೆ ರಾಮ ರಾಮದರೆ ಪಾಹಿ ರಾಮದರೆ ರಘುರಾಮದರೆ ಭೀಮ ಪರಾಕ್ರಮಿ ಭಕ್ತ ರಕ್ಷಾಮಣಿ, ಭೀಮ ಪರಾಕ್ರಮಿ ಭಕ್ತ ರಕ್ಷಾಮಣಿ ಕೋಮಲ ರೂಪಧರೆ. ರಾಮದರೆ ಪಾಹಿ ರಾಮದರೆ ರಘುರಾಮದರೆ ಸೀತಾರಾಮದರೆ ರಾಮ ಆ ರಾಮ.
ಪಂಪಾ ಸರೋವರದ ತೀರದಲ್ಲಿ ಇಬ್ಬರು ಮಾನವರು ತಿರುಗುತ್ತಾ ಇದ್ದದನ್ನು ಕಂಡ ನಾನು ಹನುಮಂತನನ್ನು ಅಲ್ಲಿಗೆ ಕಳಿಸಿದೆ. ಆ ಮಾನವರು ಯಾರು, ಅವರು ಬಂದ ಉದ್ದೇಶ ಏನು, ಯಾಕಾಗಿ ಬಂದಿದ್ದಾರೆ, ಎಲ್ಲ ವಿವರಗಳನ್ನು ತಿಳಿದುಕೊಂಡು ನಮಗೇನಾದರೂ ಅನುಕೂಲರಾದರೆ ಸಖ್ಯಕ್ಕೆ ಬಂದರೆ ಎಂಬ ವಿಷಯವನ್ನು ಕೂಡ ತಿಳಿದು ಕೂಲಂಕುಷವಾಗಿ ತಿಳಿದುಕೊಂಡು ಬಾ ಅಂತ ನಾನು ಅವನನ್ನು ಕಳಿಸಿದ ಮೇಲೆ ಎಲ್ಲ ವಿವರಗಳನ್ನು ಅವನಿಂದ ಸಂಗ್ರಹಿಸಿದ್ದೇನೆ. ಅವರು ಯಾರು ಎಂಬ ಪರಿಚಯವೂ ನನಗೆ ಆಗಿದೆ. ಹಾಗಾಗಿ ಹನುಮಂತ ಬಂದ ಕೂಡಲೇ ಅವರನ್ನೊಂದು ಉಚಿತ ಆಸನದಲ್ಲಿ ಕುಳ್ಳಿರಿಸಿ ನನಗೆ ಒಂದು ವರದಿಯನ್ನು ಒಪ್ಪಿಸಿ. ಹೌದು, ತಡ ಮಾಡಬಾರದು, ಅವರನ್ನು ಕಾಯಿಸಲು ಬಾರದು. ಹಾಗಾಗಿ ನಾನೇ ಅವರೆದುರು ಹೋಗುತ್ತೇನೆ. ಅಯ್ಯ ರಘುರಾಮ, ಜಯ ಜಯ ರಾಮ, ನಿನ್ನ ಸ್ತುತಿಯನ್ನು ಎಷ್ಟು ಮಾಡಿದರೂ ಸಾಲದು ರಾಮ. ಯಾಕೆ? ಹನುಮಂತನಿಂದ ವಾರ್ತೆಗಳನ್ನು ತಿಳಿದ ನಾನು ಎಂಥ ಅಸಾಧಾರಣವಾದ ಮಾನವರು ನೀವು ಎಂಬುದನ್ನು ತಿಳಿದುಕೊಂಡವನು. ವನವಾಸವನ್ನೇ ಆಶ್ರಯಿಸಿ ಬಂದವರು. ಸಾಮಾನ್ಯ ಮಾನವರಾದರೆ ತಮಗೆ ಸಿಕ್ಕಿದ ಅಧಿಕಾರವನ್ನು ಯಾವಾಗಲೂ ತೊರೆಯಲು ಉದ್ಯುಕ್ತರಾಗುವವರೇ ಅಲ್ಲ. ಅಂಥದ್ದರಲ್ಲಿ ನೀನು ಜನ್ಮಾಭ್ಯವಾಗಿ ಲಭ್ಯವಾದಂಥ ಅಧಿಕಾರವನ್ನು ತೊರೆದು ವನವಾಸಿಯಾಗಿ ಮುಖ ಮಾಡಿ ಬಂದಿಯಲ್ಲ, ಇದೇ ತೋರುತ್ತದೆ ಮನುಷ್ಯನಾದವ ಇದರಲ್ಲಿ ಎಂಥ ಆದರ್ಶ ಉಂಟು, ಮನುಷ್ಯನಲ್ಲಿ ಎಂಥ ಆದರ್ಶ ಇರಬೇಕು ಎಂಬುದನ್ನು ನೀನು ಸಾರಿ ತೋರಿಸಿದ್ದಿ.
ಹಾ. ಹಾ. ಹಾ.
ಅಷ್ಟೇ ಪ್ರಾಣಿ ದಯೆ, ಸರ್ವ ಮನುಷ್ಯರಲ್ಲಿ ದಯೆ, ಸರ್ವ ಜೀವಿಗಳಲ್ಲಿ ದಯೆ, ಇದು ನಿನ್ನ ಪ್ರಧಾನ ಲಕ್ಷಣ. ಎಲ್ಲರಲ್ಲೂ ದಯೆಯನ್ನು ತೋರಿಸುವವ. ಹಾಗಾಗಿಯೇ ನಮಗೊಂದು ಆಸೆ ಗೋಚರಿಸಿತು, ನಮಗಿವನು ಒದಗಿಯಾನು. ಆ ಭಾವದಿಂದ ಹನುಮಂತನಿಗೆ ನಾನು ಆದೇಶಿಸಿದ್ದು ಸರಿಯಾದುದನ್ನೇ ಮಾಡಿದ್ದಾನೆ. ನೀನು ಇಲ್ಲಿಯವರೆಗೆ ಪಾದ ಬೆಳೆಸಿದ್ದು ಅದು ನಮ್ಮ ಭಾಗ್ಯ ಅಂತ ತಿಳ್ಕೊಂಡಿದ್ದೇನೆ. ಸ್ವಾಮಿ, ಇಕ್ಷ್ವಾಕು ವಂಶದವರಾದ ನಿಮ್ಮಲ್ಲಿ
ಇಕ್ಷ್ವಾಕು ವಂಶ ಭೂಪಾಲರು ಧರ್ಮ ಸಂರಕ್ಷಕರಧಿಕರಲ್ಲೈ ರಾಮ. ಇಕ್ಷ್ವಾಕು ವಂಶ ಭೂಪಾಲರು ಧರ್ಮ ಸಂರಕ್ಷರಧಿಕರಲ್ಲೈ ಮಮ ಪೇಕ್ಷೆಯೊಂದುಂಟು ನ್ಯಾಯವ, ಮಮ ಪೇಕ್ಷೆಯೊಳೊಂದುಂಟು ನ್ಯಾಯವಾನಿ ಈಕ್ಷಿಸಿ ಸಲಗಬೇಕು, ನ್ಯಾಯವನಿ ಈಕ್ಷಿಸಿ ಸಲಗಬೇಕು. ಇಕ್ಷ್ವಾಕು ವಂಶ ಭೂಪಾಲರು ರಾಮ.
ರಾಮಚಂದ್ರ,
ಸುಗ್ರೀವ,
ಇಕ್ಷ್ವಾಕು ವಂಶದಲ್ಲಿ ಜನಿಸಿದ ಪ್ರತಿಯೊಬ್ಬ ರಾಜನು ಅವ ಧರ್ಮ ಮಾರ್ಗದಿಂದಲೇ ನಡೆಯುವವ ಅಂತ ಪ್ರತೀತಿ.
ಹ್ಮ್ ಹ್ಮ್
ಧರ್ಮಕ್ಕಾಗಿ ತಾವು ಏನನ್ನು ಎಲ್ಲವನ್ನು ಮಾಡಬಲ್ಲವರು ಅಂತ ನಾನು ಕೇಳಿದ್ದೇನೆ. ಹಾಗಾಗಿ
ಹಾ.
ನಿನ್ನಲ್ಲೇನಾದರೂ ನಾನು ಅಪೇಕ್ಷೆ ಸಲ್ಲಿಸಿದರೆ ಪ್ರಾಯಶಃ ಅದು ತಪ್ಪಾಗುವುದಿಲ್ಲ ಅಂತ ನನ್ನ ಭಾವ.
ಹಾ.